ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮೆಸ್ಕಾಂ, ಅದರಲ್ಲೂ ಕಂಪ್ನಿ ಇದ್ದರೆ ಐದು ಕಂಪ್ನಿಗೆ ಸಂಬಂಧಿಸಿ ಮೆಸ್ಕಾಂಗೆ ಸಂಬಂಧಿಸಿದ ಫಿಸಿಕಲ್ ಕೂಡ ಸ್ಟಾರ್ಟ್ ಆಗೈತಿ. ಫಿಸಿಕಲ್ಗೆ ಸಂಬಂಧಿಸಿದಂತೆ ಇವತ್ತು ಫಿಸಿಕಲಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ, ಎಷ್ಟು ಜನ ಫೇಲ್ ಆಗಿದ್ದಾರೆ, ಅದೇ ರೀತಿ ಯಾವ ರೀತಿ ಫಿಸಿಕಲನ್ನು ಕಂಡಕ್ಟ್ ಮಾಡಿದರು, ಏನೇನೆಲ್ಲ ಕೇಳಿದ್ರು ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ಕೊಡ್ತೀವಿ ನೋಡ್ರಿ. ವಿತ್ ಕಾಲ್ ರೆಕಾರ್ಡ್ ಇರ್ತದೆ ರೀ. ಒಬ್ಬ ಅಭ್ಯರ್ಥಿ ಅಟೆಂಡ್ ಆದ ಅಭ್ಯರ್ಥಿ ಹೇಳಿದ ಮಾಹಿತಿ ಇದಾಗಿರ್ತದ, ಸಂಪೂರ್ಣವಾಗಿ ಡೀಟೇಲ್ ಆಗಿ ಇರ್ತದ. ಕೊನೆಯವರೆಗೆ ನೋಡಿಕೊಂಡು ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ.
ಏನಾತ್ ಫಿಸಿಕಲ್ ಮುಗಿತೆ?
ಮುಗೀತು ಮಾರ್ರೆ, ಏನು ಮಾರ್ರೆ ಅಲ್ಲಿ.
ಯಾಕ?
ಮುಂಜಾನೆ ನಾಲ್ಕರ ತನಕ ಮಳೆ ಆತು. ನಾವು ಮಳೆ ಆಗತ್ತ ಮ್ಯಾಟ್ ಹಾಕ್ಯಾರ.
ಹಾಂ.
ಮ್ಯಾಟ್ ಹಾಕ್ಸ್ಯಾರ.
ಹಾಂ.
ನಾವು ಹಿಕ್ಕೋಟು ಗುಮ್ಸನ್ ಬಿಸಿಲು ಬಿದ್ದಿರ್ಬೇಕ.
ಅಲ್ಲ ಅಣ್ಣ.
ಯಪ್ಪೋ, ನಿನಗೆ ಗೊತ್ತಲ್ಲ ಮ್ಯಾಟ್ ಮ್ಯಾಗ ಕಾಲು ಹೆಂಗೆ ಸುಡ್ತ ಅನ್ನೋದು.
ನಿಂದ್ರಿಸ್ಕೊಳ್ಳಾರಂಗ ಆತನ ಕಟ.
ಮಾರ್ರೆ, ಕಾಲೆಲ್ಲ ಸುಟ್ಟಾವನ್ನು. ಅಪ್ರೂಪಕ್ಕೆ ಒಬ್ಬೊಬ್ರು ರನ್ನಿಂಗ್ ಹೊಡ್ದಾರ, ಒಬ್ಬೊಬ್ರು ಹೊಡೆದಿಲ್ಲ.
ಹಾಂ, ಮಣಿ ಆತ.
ಹಂಗಲ್ಲೋ, ಅದು ಅಣ್ಣ ಎಂಟುನೂರು ಮೀಟ್ರ್ ಇಲ್ಲೋ ಮಾರ್ರೆ ಅದು.
ಹಾಂ.
ಬಾಗಲಕೋಟೆಕಿಂತ ಸಿಕ್ಕಾಪಟ್ಟೆ ಉದ್ದ ಅಗಲ ಐತಪ್ಪ ಅದು.
ಏ ಇರ್ತಾಲೇ ಹುಚ್ಚಿಗೆ, ಅಲ್ಲಿ ಇದು ನಡ್ದೈತಿ, ಆರ್ಮಿ ರನ್ನಿಂಗ್ ನಡ್ದೈತಿ, ಹೆಚ್ಚಿಗೆ ಹೆಂಗೆ ಇರ್ತೈತಿ?
ಏ ಎಲ್ಲರೂ ಹೆಚ್ಚಿಗೆ ಐತೆ ಅನ್ನಕತ್ತಾರ. ಒಂದು ನಾಲ್ಕು ನೂರ ಮೂವತ್ತು, ನಾಲ್ಕು ನೂರ ಐವತ್ತು ಅನ್ನಕತ್ತಾರ ಒಂದು ರೌಂಡಿಗೆ.
ನಿಮ್ಮ
ನಾ ತಾಪ್ ಒಂದು ಹಾಕಿನಿ, ರನ್ನಿಂಗ್ ಒಂದು ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ದಿಲ್ಲ. ಮಳೆ ಒಂದು ಬಿಡಂಗಿಲ್ಲ ಬಿಡು. ಮಳೆ ಆದ್ರೆ ನಾ ಎಲ್ಲ ಫಿಸಿಕಲ್ ಮುಗಿದು ಗ್ರೌಂಡ್ ಬಿಟ್ಟು ಹೊರಗೆ ಬಂದೀವಿ, ಮಳೆ ದುಮ್ಸಂಗ್ ಕಟ್ಯಾಕ ಹೊಳ್ಳಿ.
ಅಯ್ಯೋ ರಾಜ್ಯತಪ್ಪ.
ಕೆಟ್ಟ ವಿಚಿತ್ರ ಆಗ್ಬಿಡ್ಬೇಕ ಒಟ್ರಿಗೆ.
ಎಲ್ಲಾರು ಫಿಸಿಕಲ್ ಜಲ್ದಿನ ಮುಗ್ದು ಏನಲ್ಲಿ?
ಮಾರೇ, ಎರಡೂವರೆ ಇಲ್ಲೇ ಕುಲ್ಲನ.
ಹೆಂಗಾರ ನಡಿಸ್ಯಾರ ಅನ್ಬೇಕು ಮಾರ್ರೆ.
ಹಂಗಲ್ಲೋ, ಡಾಕ್ಯುಮೆಂಟ್ನಾಗ ಒಂದು ಇಪ್ಪತ್ತು ಹುಡುಗರ್ನ ಹೊರಗೆ ಹಾಕ್ಯಾರ.
ಹಾಂ.
ಕಮ್ದಾಗಿಂದ ಒಂದು ಇಪ್ಪತ್ತು ಹುಡುಗರು ಬಿದ್ದಾವ.
ಹ್ಞೂ.
ಸೀದಾ ಹೊರಗೆ ಮತ್ತು ಅವರು.
ಸುದ್ದ ಆತಲ್ಲ, ಮತ್ತೆ ಇನ್ನೇನೈತಿ.
ಹಂಗಲ್ಲ, ಹಿಂಗು ಹಂಗಲ್ಲೋ, ಆದರೂ ನಡ್ಸೋಂಗ್ ನಡ್ಸ್ಯಾರಪ್ಪ ಅಲ್ಲಿ ಕಿತ್ವಿ ಮಾಡಿ.
ಬ್ಯಾರೆ ಕಡೆ ಇಡ್ಬೇಕಿತ್ತು ಅಂದಂಗೆ ಆತು ನಿಮ್ದು.
ಕರೆನ ಮಾರ್ರೆ, ನಮಗೆ ಹಂಗಲ್ಲ, ಒಟ್ಟು ಬಿಜಾಪುರ ಡಿಸ್ಟಿಕ್, ಬಾಗಲಕೋಟೆ ಡಿಸ್ಟಿಕ್, ಒಟ್ಟು ಬಾದಾಮಿ ಬಾದಾಮಿ ಡಿಸ್ಟಿಕ್, ಬಾದಾಮಿ ತಾಲೂಕು, ಜಮ್ ಬಿಜಾಪುರ.
ಒಟ್ಟು ನೀವು ಅಟ್ಟ ಅದೀರಿ.
ಹ್ಞೂ, ಹಂಗಲ್ಲೋ, ಗುಂಡು ಎಸೆತ ಮೂರ ಮಂದಿ ಪಾಸ್ ಆಗ್ಯಾರ ಅಣ್ಣ, ಹ್ಯಾಂಗೆ ಅನ್ನೋದು ತಿಳಿಲಿಲ್ಲ.
ಇವ್ರು ಮೂರ ಮಂದಿ?
ಹ್ಞೂ ಮಾರ್ರೆ, ನಂದು ಎಷ್ಟು ಮಾರ್ರೆ, ಏಳು ಎಪ್ಪತ್ತಕ್ಕೆ ಬಿದ್ದೈತೆ ಮಾರ್ರೆ ಒಂದನೇ ಚಾನ್ಸ್.
ಒಂದನೇದ್ದು ಏನು ಕಸು ಮಾಡಿ ಹೋಗೈತಿ ಅದ ದೋಸ್ತ, ನೀವು ಹೊಳ್ಳಿ ಕೆಲಸ ಆಗೋದೇ ಇಲ್ಲ ಅದ, ನೀ ಬೇಕಾದಂಗೆ ಟ್ರೈ ಮಾಡಿ. ಹೊಳ್ಳಿ ಹಾಂ.
ಎಂಟು ಮೀಟ್ರ್ ಹೋಗೈತೆ
ಹ್ಞೂ.
ಮಾರ್ರೆ, ಏಳು ಏಳು ಎಪ್ಪತ್ತು ಬಿದ್ದೈತೆ ನಂದು.
ಅವ್ರು ಹೇಳಿದ್ರ ಹೋಗುವಾಗ ನೀನು ಏಸ್ ಪಾಸ್ ಆಗ್ಯಾವ ಅಂತೇಳಿ?
ಅಲ್ಲೇ ಗೊತ್ತಾಗಲ್ಲ, ಸಹಿ ಮಾಡ್ತಾರಲ್ಲ ಅಲ್ಲಿ, ಪಾಸ್ ಆದ್ರೆ ಪಾಸ್ ಅಂತ ಬರ್ದು ಬಿಡ್ತಾರೆ.
ಹಾಂ.
ಇದು ನೂರು ಮೀಟ್ರ.
ಮೂರ ಮೂರ ಇದು ಮರ ಏನು ಮೂರ ಸೆಕೆಂಡ್ನ್ಯಾಗ.
ಮೂರ ಸೆಕೆಂಡ್ದಾಗ ಯಪ್ಪೋ.
ಅದ ಹೊಡೆದು ಕೂತ್ ಬಿಡ್ತು ನನಗೆ.
ಗುಂಡ ರಗಡಿ ಹಿಡತಿ, ಗುಂಡನ ಹೋಗೋದಿಲ್ಲಪ್ಪ ನಾವು.
ಗುಂಡು ನನಗೆ ಹೇಳತ್ತಿಲ್ಲ ಏನು, ಬರೀ ಮೂರ ಮಂದಿ ಪಾಸ್ ಆಗ್ಯಾರ ಮಂದಿ ಒಳಗೆ ಅಂತೇಳಿ.
ರನ್ನಿಂಗರ ಪಾಸ್ ಆದೋ ಇಲ್ಲ ಹುಡುಗರು ಕಾಲು ಸುಟ್ಕೊಂಡ?
ಒಬ್ಬೊಬ್ರು ಆಗ್ಯಾವ, ಐದಕ್ಕೆ ಐದಕ್ಕೆ ಐದು ಆಗ್ಯಾವ. ಒಬ್ಬಂದು ಆಗ್ಯಾವ, ಅವ್ನು ತಾಂಡದ ಇದ್ದಾನ.
ಹಾಂ.
ಮತ್ತು ಉಳ್ಕೆದವರು ಮೂರು ಎರಡು ಮೂರು ನಾಲ್ಕು ಮೂರು ಎರಡು ಇಷ್ಟೇ ಆಗ್ಯಾವ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಇವತ್ತು ಏನೇನೆಲ್ಲ ಆಗಿದೆ ಅಂತ ಸಂಪೂರ್ಣವಾಗಿ ಆ ವ್ಯಕ್ತಿ ನಿಮ್ಗೆ ಅಥವಾ ಆ ಫಿಸಿಕಲನ್ನು ಕಂಡಕ್ಟ್ ಮಾಡಿದ ಅಭ್ಯರ್ಥಿ ನಿಮಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಾನೆ. ಇದು ಬಂದು ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಮಂಗಳೂರಿನೆಲ್ಲ ಫಿಸಿಕಲ್ ಏನು ನಡೆದಿತ್ತಲ್ಲ ಅದಕ್ಕೆ ಸಂಬಂಧಿಸಿದಂತೆ ಮಾಹಿತಿ ಆಗಿರ್ತದ. ಇದು ಕೇವಲ ಮಂಗಳೂರಲ್ಲಿ ನಡೆದ ಫಿಸಿಕಲ್ ರಿಪೋರ್ಟ್ ಆಗಿರ್ತದ. ಸ್ನೇಹಿತರೆ, ಇನ್ನೊಂದು ಆಲ್ರೆಡಿ ಈಗ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಕೂಡ ಬಿಟ್ಟಿದ್ದಾರೆ. ನಮ್ಮ ಹೆಸ್ಕಾಮ್ದು ಜೆಸ್ಕಾಮ್ದು ಇನ್ನೇನು ಕೆಲವೇ ಒಂದು ವೀಕ್ದಲ್ಲಿ, ನೆಕ್ಸ್ಟ್ ವೀಕ್ದಾಗ ಅಥವಾ ಇನ್ನೊಂದು ಹದಿನೈದು ದಿನದ ಒಳಗಡೆ ನಿಮ್ಮದು ಕೂಡ ಫಿಸಿಕಲ್ಲು ಮುಗೀತದ್ರಿ. ಎಲ್ಲರೂ ಇದನ್ನು ಕೇಳಾಕತ್ತೀರಿ, ಬೆಸ್ಕಾಮ್ ಯಾವಾಗ, ಅದೇ ರೀತಿ ಜೆಸ್ಕಾಮ್ ಯಾವಾಗ. ಜೆಸ್ಕಾಮ್ಗಿಂತ ಬೆಸ್ಕಾಮ್ದು ಜಾಸ್ತಿ ಐತ್ರಿ, ಸಾಕಷ್ಟು ಅಭ್ಯರ್ಥಿಗಳು ಅಲ್ಲಿ ಸೆಲೆಕ್ಟ್ ಆಗ್ಯಾರ ಒಂದಷ್ಟು ರೂಪಾಯಿಗೆ. ಅದಕ್ಕಾಗಿ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ. ಸ್ನೇಹಿತರೆ, ನಿಮ್ಮದು ಕೂಡ ಒಂದು ವೀಕ್ದಾಗ ಡೇಟನ್ನು ಅನೌನ್ಸ್ ಮಾಡಿದ್ರು ಕೂಡ ಒಂದು ಹದಿನೈದು ದಿನದ ಒಳಗಡೆ ಎಲ್ಲರದು ಕೂಡ ಫಿಸಿಕಲ್ ಕೂಡ ಮುಗೀತದ. ಧನ್ಯವಾದ ಸ್ನೇಹಿತರೆ, ಮತ್ತೆ ಮುಂದೆ ಸಿಗೋಣ. ಶುಭ ದಿನ.